ಹಲೋ, ನಮಸ್ಕಾರ. ಆಕ್ಚುಲಿ ನಾನು ತುಂಬಾ ದಿನದಿಂದ ದಿನದಲ್ಲ ವರ್ಷದಿಂದ ಯೋಚನೆ ಮಾಡ್ತಾ ಇದ್ದೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಅದು ಮಾಡೋಕೆ ಒಂದು ಕಾನ್ಫಿಡೆನ್ಸ್ ಇರಲಿಲ್ಲ. ಸೊ ಇವಾಗ ನನಗೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ತುಂಬ ಸಪೋರ್ಟ್ ಸಿಕ್ಕಿದ್ರಿಂದ I thought I would give a try ಅಂತ. ಸೊ ಇನ್ಸ್ಟಾಗ್ರಾಮ್ ಪೇಜ್ ನಾನು ಜಸ್ಟ್ ಹಾಗೆ ಮನೇಲಿ ಬೋರ್ ಆಗ್ತಾ ಇತ್ತು and I thought okay fine ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. And luckily most of them like my videos. ನಂಗೆ ತುಂಬ ಸಂತೋಷ ಆಯಿತು. ಹಾಗೆ ಅನ್ಕೊಂಡೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ, because ತುಂಬ ಜನ ಯೂಟ್ಯೂಬ್ ಮಾಡಿ ಮಾಡಿ ಅಂತ ಕೇಳ್ತಾ ಇದ್ರು. ಸೊ ಹಾಗೆ this is my first video ಅನ್ಸುತ್ತೆ ಯೂಟ್ಯೂಬಲ್ಲಿ. So I thought of giving ನಾನು ಒಂದು ಪುಟ್ಟ ಇಂಟ್ರೊಡಕ್ಷನ್ ಮಾಡೋಣ ಅಂತ ಅನ್ಕೊಂಡೆ, because ಯಾರಿಗೂ ನನ್ನ ಬಗ್ಗೆ ಏನು ಗೊತ್ತಿರಲಿಲ್ಲ. ನನ್ನ ಫುಲ್ ಹೆಸರು ಗೊತ್ತಿದೆಯೋ ಇಲ್ಲೋ ಅಂತ ಕೂಡ ಗೊತ್ತಿಲ್ಲ. ಸೊ here we go. ನನ್ನ ಹೆಸರು ಶಾಶ್ವಿತಾ. ಹಾಗೆ ನಾನು ಕೊಡಗುಯಿಂದ ಆ್ಯಂಡ್ ನಾನು ಮಲಯಾಳಿನ ಮದುವೆ ಆಗಿದ್ದೀನಿ. ನಮ್ಮಿಬ್ರಿಗೆ ಸೆವೆನ್ ಇಯರ್ಸ್ ಓಲ್ಡ್ ಡಾಟರ್ ಇದ್ದಾಳೆ, ಅವಳ ಹೆಸರು ಜೀವಾ. ಹಾಗೆ ನನ್ನ ಹಸ್ಬೆಂಡ್ ಹೆಸರು ಕಿರಣ್. ಇವಾಗ ನಾವು ಇರೋದು ಡೆನ್ಮಾರ್ಕ್ ಅಲ್ಲಿ, because Kiran ಕೆಲ್ಸಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಆಲ್ಮೋಸ್ಟ್ ಫೈವ್ ಇಯರ್ಸ್ ಆಯ್ತು. ಹಾಗೆ ನಾನು ಮನೆಯಲ್ಲಿ ಹೌಸ್ ವೈಫ್ ಆಗಿದ್ರಿಂದ ನನಗೆ ಮಾಡಕ್ ಬೇರೆ ಕೆಲಸ ಇಲ್ಲ. ಸೊ ಲೈಕ್ ನಾನು ಅನ್ಕೊಂಡೆ ನನ್ನ ಡೈಲಿ ಲೈಫ್ ಹೇಗಿರುತ್ತೆ ಇಲ್ಲಿ, ಹಾಗೆ ಡೆನ್ಮಾರ್ಕ್ ಬಗ್ಗೆ ಸ್ವಲ್ಪ ಹೇಳೋಣ. I love aesthetic things, so ಅದ್ರ ಬಗ್ಗೆ ವಿಡಿಯೋ ಮಾಡೋಣ. If you are not following me on Instagram, ದಯವಿಟ್ಟು ಹೋಗಿ ಫಾಲೋ ಮಾಡಿ. ಇಲ್ಲ ಇನ್ಸ್ಟಾಗ್ರಾಮಿಂದ ಇಲ್ಲಿ ಬಂದವ್ರಿಗೆ thank you so much. And ನನ್ನ ವಿಡಿಯೋ ಮೋಸ್ಟ್ಲಿ ಮನೆ related, aesthetics and cooking, travel, because ಈ ವಿಷಯದಲ್ಲೆಲ್ಲ ನಾನು I am very passionate about doing such videos, because ನಂಗೆ ಇಷ್ಟ ಆಗುತ್ತೆ ಲೈಕ್ ಯಾರ ಸಪೋರ್ಟ್ ತಗೊಳ್ದೆ ನಾನೊಬ್ಳೇ ಮಾಡುವಂಥ ಒಂದು ಕೆಲಸನ ಜಸ್ಟ್ ಕ್ಯಾಮ್ರಾ ಇಟ್ಬಿಟ್ಟು ಮಾಡೋದು. So I thought I would give a try. I know like it will not be easy, video ಆಗ್ತಾನೆ ಇರಬೇಕು. ಸೊ I hope ನಿಮಗೆಲ್ಲ ಇದು ಇಷ್ಟ ಆಗುತ್ತೆ. ಆ್ಯಂಡ್ ನೀವೆಲ್ಲ ನನಗೆ ಇನ್ಸ್ಟಾಗ್ರಾಮಲ್ಲಿ ಹೇಗೆ ಸಪೋರ್ಟ್ ಮಾಡಿದ್ದೀರಾ, ಇಲ್ಲೂ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೆ ಯಾವ ಥರ ವಿಡಿಯೋ ನೋಡಬೇಕು ಅಂತ ಇದ್ದರೆ ನನಗೆ ಹೇಳ್ಬೋದು ಇನ್ಸ್ಟಾಗ್ರಾಮ್, ಇಲ್ಲ ಅಂದರೆ ಇಲ್ಲಿ ಕಮೆಂಟ್ ಮಾಡಿ ಹೇಳ್ಬೋದು ಯಾವ ಥರ ವಿಡಿಯೋನು ನೀವು ನೋಡೋಕ್ಕೆ. ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಹೋಗ್ಬಿಟ್ಟು ಅಲ್ಲಿ ಫಾಲೋ ಮಾಡಿ. ಆ್ಯಂಡ್ ನಿಮ್ಗೆ ನನ್ನ ಬಗ್ಗೆ ಹಾಗೆ ನನ್ನ ಕಾಂಟೆಂಟ್ ಬಗ್ಗೆ ಒಂದು ಐಡಿಯಾ ಸಿಗುತ್ತೆ. ಫಸ್ಟ್ ಟೈಮ್ ಇಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಹೋಗ್ಬಿಟ್ಟು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಫಾಲೋ ಮಾಡಿ. ಆ್ಯಂಡ್ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕಾಂಟೆಂಟ್ ಟ್ರೈ ಕೊಡೋಕ್ಕೆ ಟ್ರೈ ಮಾಡ್ತೀನಿ ನಾನು, because ನಾನು ಯೂಟ್ಯೂಬ್ಗೆ ಹೊಸದಾಗಿದ್ರಿಂದ ತುಂಬ ಕಲಿಯೋದು ಇದ್ದೇ ಇರುತ್ತೆ. ಆ್ಯಂಡ್ ನನಗೆ ಐಡಿಯಾಸ್ ಡೆಫಿನೆಟ್ಲಿ ಬೇಕು. ಸೊ ನೀವು ನನಗೆ ಕಮೆಂಟ್ ಮಾಡಿ ಹೇಳ್ಬೋದು ಲೈಕ್ ಯಾವ ಥರ ವಿಡಿಯೋಸ್ ನೀವು ನೋಡೋಕೆ ಇಷ್ಟಪಡ್ತೀರಾ ಅಂತ. ಆ್ಯಂಡ್ ಸೊ ಏನ್ ಮಾಡ್ತಾ ಇದ್ದೀರಾ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಹೋಗ್ಬೋದು. ವಿಡಿಯೋದಲ್ಲಿ ಸಿಗೋಣ, ಬಾಯ್.